ಜಮಖಂಡಿ ನಗರದಲ್ಲಿ ಸೋಮವಾರ ಸಾಯಂಕಾಲ ವರುಣನ ಆರ್ಭಟಕ್ಕೆ ಜಮಖಂಡಿ ನಗರ ರಸ್ತೆಗಳು ಸಂಪೂರ್ಣ ಜಲಾವೃತ, ವಾಹನ ಸಂಚಾರ ಅಸ್ತವ್ಯಸ್ತ. ಧಾರಾಕಾರ ಸುರಿದ ಭಾರೀ ಮಳೆಗೆ ಬೈಪಾಸ್ ರಸ್ತೆ, ಮಾರ್ಕೆಟ್ ರಸ್ತೆ, ಬಸ್ ನಿಲ್ದಾಣ ಸೇರಿದಂತೆ ಹಲವು ರಸ್ತೆಗಳು ನೀರಿನ ರಭಸಕ್ಕೆ ಜಲಾವೃತ. ಕೆಲಕಾಲ ವಾಹನ ಸವಾರರ ಪರದಾಟ. ಐತಿಹಾಸಿಕ ದೇವಾಲಯದಲ್ಲಿ ಒಂದಾದ ಜಂಬುಕೇಶ್ವರ ದೇವಸ್ಥಾನ ಜಲಾವೃತ. ದೇವಸ್ಥಾನ ಸುತ್ತಮುತ್ತ ಸುಮಾರು 5 ಅಡಿ ಆಳದಷ್ಟು ನೀರು ಸೇರಿಕೊಂಡಿದ್ದು, ಅಲ್ಲಿನ ಮನೆಗಳಿಗೆ ಹಾನಿಯಾದ ವರದಿ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಮಾಜಿ ಶಾಸಕ ಆನಂದ ಸಿದ್ದು ನ್ಯಾಮಗೌಡ್ ಹಾಗೂ ಜಮಖಂಡಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಹಾಗೂ ನಗರಸಭೆ ಅಧ್ಯಕ್ಷ ಪರಮಾನಂದ್ ಗೌರೋಜಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪರಿಹಾರ ಕೊಡುವುದಾಗಿ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಮಳೆಯ ಅಬ್ಬರಕ್ಕೆ ಹಲವಾರು ಮನೆಗಳಿಗೆ ಹಾಗೂ ಅಂಗಡಿಗಳಿಗೆ ನೀರು ನುಗ್ಗಿದ ಪರಿಣಾಮ ಜನಜೀವನ ಅಸ್ತವ್ಯಸ್ತ. ಬ್ಯೂರೋ ರಿಪೋರ್ಟ್, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ನೀನ್ ಅಲ್ಲಿ ಕೆರೆ ದಂಡಿ ಹೋದ್ರ ನೀರು ಹೋಗ್ತೈತೆ ಸರ್ ಅದು.
ಎತ್ತರ ಇದು ಸಂಬಂಧ ಇಲ್ಲ. ನೀರು ಹೋಗಕ್ ಹಾದಿ ಮಾಡಿ ಕೊಟ್ರೆ ಯಾವ್ದು ಎತ್ತರ ಏನು ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ನಿಂತಿದ್ದ ನೀರು ಹೊರಗೆ ಹೋಗ್ತದೆ, ಮುಗಿದೋದು.
ನೀವೆಲ್ಲ ಇಂಜಿನಿಯರ್ಸ್ ಆಗ್ಬಿಡ್ರಲ್ಲ, ಆಮೇಲೆ ನಿಮ್ದು ಕೇಳೋಣ ಅಂತ ಅವ್ರಿಗಿಂತ ಶರಣರಿದ್ರೆ ನಿಮ್ದು ಕೇಳೋಣ.
ಬಾಯ್ ಮಾಡಿದ್ರೆ ಏನು, ಎಲ್ಲಾರು ಹೋದ್ರಂದ್ರೆ ಏನ್ ಮಾಡೋರು? ಮತ್ತೆ ಇಲ್ಲೇ ಉಳಿತೈತಿ.
ಮತ್ ಬಂದ್ ಕೇಳಿಲ್ಲ ಅಂದ್ರೆ ಕೇಳಿಲ್ಲ ಅಂತ ಕೇಳಕತ್ರ ಕೇಳಿಸ್ಕೊಡಂಗಿಲ್ಲ. ಎರಡು ನೀವು ಮಾಡ್ತಿರಲ್ಲ, ಒಂದೊಂದು ತಡೀರಿ, ಶಾಂತ ಇವತ್ತು ಎಸ್ಟಿಮೇಟ್ ಮಾಡಿ ನೋಡುದು ಎಷ್ಟು ಆಗ್ತದೆ. ಪರ್ಮನೆಂಟ್ ಸೊಲ್ಯೂಷನ್.
ಹೆಚ್ಚುವರಿ ನೀರು ಬಂದು ಹೋತಂದ್ರೆ ಮುಗ್ದೋದು.
ಪರ್ಮನೆಂಟ್ ಮಾಡಿ ಒಂದು ಮಾಡೋದ್ರಲ್ಲಿ ಒಂದು ಪರ್ಮನೆಂಟ್ ಮಾಡಿಬಿಡಿ.
ಏನ್ ಮಾಡ್ಬೇಕಂತ ತಿಳ್ಕೊಳಕತ್ತೀನಿ. ಹೇಳಪ್ಪ, ನೀ ಏನ್ ಹೇಳೋದು ಹೇಳು.
ಮಾತಾಡಕ್
ಈಗ ಮಾಡ್ಬೇಕಂದ್ರ ಲಗೂಟ್ ಆಗಂಗಿಲ್ಲ. ಇದೇನ್ ಮಾಡ್ರಿ, ರೋಡ್ ಲೆವೆಲ್ ರೋಡ್ ಎಲ್ಲ ಮಾಡ್ರಿ.
ಅದನ್ನ ಮಾಡ್ತೀವಿ.
ಮಾಡಿ ನಾ ಹೇಳೋದ್ ಕೇಳ್ರಿ, ಆಮೇಲೆ.
ಈಗ ನಮ್ಗೆ ಪ್ರಕಾಶ, ಇದು ಫೋಟೋ ಹೊಡ್ಕೋಬೇಕ. ನಿನ್ನೆ ಮಳಿ ಬಿದ್ದಿದ್ದು, ಮನಿ ಬಿದ್ದಿದ್ದು.
ಇದಕ್ಕೆ ಪರಿಹಾರ ಕೊಡಿಸ್ತಿದ್ರಿ, ಸರ್ಕಾರ ಪರಿಹಾರ ಕೊಡಿಸ್ತೀವಿ, ಅದೇನ್ ವಿಚಾರ ಮಾಡ್ಬೇಕು.
ಹ್ಞೂ ರೀ, ಇದೆಲ್ಲ ಹೊರಗಿಂದ ಎಲ್ಲ ಸೋರೈತ್ರಿ.
ಆದ್ರಮ್ಮ ಇದು ಬೀಳುದ
ಇಲ್ಲಿ ಹುಷಾರಮ್ಮ, ಈ ಕಡೆ ಬರಕ್ ಹೋಗ್ಬೇಡ ನೀವು. ಆ ಕಡೆ ಗಟ್ಟಿ ಅದಲ್ಲ ಅದು shed ಐತಿ.
ಇಲ್ರಿ, ಇದು ಎಲ್ಲ ಸೋರ್ತೈತ್ರಿ ಮೇಡಮ್, ಇಲ್ಲೇ ಹೊರಗೆ ಕೂತಿದ್ವಿ.
ಈಗ ಅದು ಬೀಳುದ ಇನ್ನ ಬೀಳ್ತೈತೆ, ಮಳಿ ಸ್ಟಾರ್ಟ್ ಆತ.
ಇದೆಲ್ಲ ಬರೋ
ಅಲ್ಲಿ ಮಣ್ ಬೀಳತೈತ್ರಿ ಸರ್.
ಸರ್, ಹಂಗ ಹೋಗಾಕ್ ಹೋಗ್ಬೇಡ್ರಿ ಪಳಗಾರ.
ಎಲ್ಲಾರ್ಗೂ ಸಮಸ್ಯೆ ಆಗೈತಿ.
ಎಲ್ಲ ಕಡೆನೂ ಅದಾಗಿತ್ತು. ನಾನು ಡಬಲ್ ಗ್ಯಾಸ್ ಅದಾವ್ರಿ.
ಎಲ್ಲಾರ್ಗೂ ಸಮಸ್ಯೆ ಆಗೈತಿ.
ಎಲ್ಲ ಕಡೆನೂ ಅದಾಗಿತ್ತು. ನಾನು ಡಬಲ್ ಗ್ಯಾಸ್ ಅದಾವ್ರಿ.
ನಿನ್ನೆ ದಿವಸ ಜಮಖಂಡಿಯಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಆಗಿರೋದ್ರಿಂದ ನಮ್ಮ ಜಂಬುಕೇಶ್ವರ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಇರುವಂಥ ಮನೆಗಳಿಗೆ ಸಾಕಷ್ಟು ನೀರು ಮನೆಯೊಳಗೆ ಹೋಗಿ ಸಾರ್ವಜನಿಕರಿಗೆ ಒಂದು ಅನಾನುಕೂಲತೆಯನ್ನು ಮಾಡಿರುವಂಥದ್ದನ್ನು ಇವತ್ತು ನಾವು ಕಾಣ್ತಾ ಇದ್ದೀವಿ. ಇದಕ್ಕೊಂದು ಶಾಶ್ವತವಾಗಿ ಏನಾದರೂ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಹೇಳಿ ಈಗಾಗಲೇ ಕೆಲವೊಂದಿಷ್ಟು ಚಿಂತನೆಗಳನ್ನು DC ಅವರಾಗಲಿ ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರು ಮತ್ತು PWD ಇಲಾಖೆಯ AW ಅವರು, ನಮ್ಮ ನಗರಸಭೆಯ ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಇದಕ್ಕೆ ಏನು ಒಂದು ಶಾಶ್ವತ ಪರಿಹಾರ ಕಂಡುಕೊಳ್ಬೇಕನ್ನುವಂಥ ಒಂದು ನಿಟ್ಟಿನಲ್ಲಿ ಆದಷ್ಟು ಬೇಗ ಒಂದು ಸೊಲ್ಯೂಷನನ್ನು ಕಂಡುಹಿಡಿತೀವಿ ಮತ್ತು ಆ ಒಂದು ಸೊಲ್ಯೂಷನನ್ನು ಕಾರ್ಯರೂಪಕ್ಕೆ ತರುವಂಥ ಪ್ರಯತ್ನವನ್ನು ಕೂಡ ಮಾಡಬೇಕು ಅಂಥೇಳಿ ನಗರಸಭೆಯವ್ರಿಗೂ ಮತ್ತು PWD ಇಲಾಖೆಯವ್ರಿಗೂ ಈಗಾಗಲೇ ಹೇಳಿದ್ದೀವಿ. ಅದಕ್ಕೊಂದು ಪರ್ಯಾಯವಾದಂಥ ಒಂದು ವ್ಯವಸ್ಥೆಯನ್ನು ಅವ್ರು ಹೇಳಿದ್ದಾರೆ. ಅದ್ರ ಬಗ್ಗೆ ಕೂಲಂಕುಷವಾಗಿ ಇನ್ನಷ್ಟು ಪರಿಶೀಲನೆ ಮಾಡಬೇಕಾಗಿತ್ತು. ಅದನ್ನು ಮಾಡಿದರೆ ಸರಿ ಹೋಗ್ತದೆ ಇಲ್ಲ ಅನ್ನೋ ಬಗ್ಗೆ ನಾವು ಇನ್ನಷ್ಟು ಪರಿಶೀಲನೆ ಮಾಡಿ ಚರ್ಚೆ ಮಾಡಿ ಒಂದು ತೀರ್ಮಾನ ತಗೊಳ್ಳುವಂಥ ಕೆಲಸ ಮಾಡ್ತೀವಿ.